Bro, ನೀವು ಯಾವತ್ತಾದರೂ ಹೆಣ್ಮಕ್ಳಲ್ಲಿ ಒಂದು ವಿಚಿತ್ರವಾಗಿರೋ ವಿಷಯನ ಅಬ್ಸರ್ವ್ ಮಾಡಿದ್ದೀರಾ? ನೀವವರ ಬೆನ್ನಟ್ಟೋದನ್ನ ನಿಲ್ಲಿಸಿದ ಕ್ಷಣ, ಅವರ ಫೋನ್ನ ಲೈಟ್ ಅಪ್ ಮಾಡೋದನ್ನ ನಿಲ್ಲಿಸಿದ ಕ್ಷಣ, ನಿಮ್ಮ ಮೌಲ್ಯಗಳನ್ನ ಸಾಬೀತುಪಡಿಸೋಕೆ ಪ್ರಯತ್ನ ಮಾಡೋದನ್ನ ನಿಲ್ಲಿಸಿದ ಕ್ಷಣ, ಅವರ ಟೈಮ್ಗೋಸ್ಕರ ಬೇಡ್ಕೊಳ್ಳೋದನ್ನ ನಿಲ್ಲಿಸಿದ ಕ್ಷಣ, ಆಗ ಅವರಿಗೆ ಇದ್ದಕ್ಕಿದ್ದಾಗೆ ನೆನಪಾಗುತ್ತೆ ನೀವಿದ್ದೀರಾ ಅಂತ. ಆಗ ಅವಳು ಕಾಲ್ ಮಾಡೋದಕ್ಕೆ ಶುರು ಮಾಡ್ತಾಳೆ, ಆಗ ಅವಳು ನಿಮ್ಮ ಸ್ಟೋರೀಸ್ನ ನೋಡೋಕೆ ಶುರು ಮಾಡ್ತಾಳೆ, ಆಗ ಅವಳು ನಿಮ್ಮ ಹಿಂದೆ ಬರೋಕೆ ಶುರು ಮಾಡ್ತಾಳೆ. ಯಾಕೆ ಅಂತ ಗೊತ್ತಾ? ಇಲ್ಲೊಂದು ಸತ್ಯ ಇದೆ, ಹೇಳ್ತೀನಿ ಕೇಳಿ. ಹೆಣ್ಮಕ್ಳು ಸಾಮಾನ್ಯವಾಗಿ ನೀವು ಅವ್ರಿಗೆ ಏನು ಕೊಡ್ತೀರಾ ಅನ್ನೋ ಕಾರಣಕ್ಕೆ ವಾಪಸ್ ಬರಲ್ಲ, ನೀವು ಅವರಿಂದ ಏನು ತಗೊಂಡು ಹೋದ್ರಿ ಅನ್ನೋ ಕಾರಣಕ್ಕೆ ಅವರು ವಾಪಸ್ ಬರ್ತಾರೆ. ನೀವು ಹಿಂದೆ ಸರಿದಾಗ, ಬೆನ್ನಟ್ಟೋದನ್ನ ನಿಲ್ಲಿಸಿದಾಗ, ನೀವು ದೂರ ಹೋದಾಗ ಇದ್ದಕ್ಕಿದ್ದಾಗೆ ಅವಳು ನಿಮ್ಮ ಆಬ್ಸೆನ್ಸ್ನ ಫೀಲ್ ಮಾಡ್ತಾಳೆ. ಆ್ಯಂಡ್ ಆ ಆಬ್ಸೆನ್ಸ್ ಇದೆಯಲ್ಲ, ನೀವು ಕೂಗಿ ಹೇಳೋ ಯಾವುದೇ ಪದಗಳಿಗಿಂತ ತುಂಬ ಜೋರಾಗಿರುತ್ತೆ. ಈಗ ನಾವು ಆಳವಾಗಿ ಧುಮ್ಕೋಕ್ಕೂ ಮುಂಚೆ ಒಂದು ವಿಷಯ ಕ್ಲಿಯರ್ ಮಾಡಿಬಿಡ್ತೀನಿ. ಇದು ಹೆಣ್ಮಕ್ಳನ್ನ ದ್ವೇಷ ಮಾಡೋದ್ರ ಬಗ್ಗೆ ಅಲ್ಲ, ಇದು ಪುರುಷರನ್ನ ರಕ್ಷಿಸೋ ಬಗ್ಗೆ. ಯಾಕಂದ್ರೆ ಇಲ್ಲಿ ತುಂಬಾ ಜನ ಅವರ ಜೀವನದ ಕೆಲವು ವರ್ಷಗಳನ್ನ, ಅವರ ಶಕ್ತಿನ ಮತ್ತೆ ಅವರ ಆತ್ಮವಿಶ್ವಾಸನ ಕಳ್ಕೋತಿದ್ದಾರೆ. ಹಾಗಾಗಿ ನೀವು ಕೂಡ ಅವರ ರೀತಿನೇ ಆಗ್ಬಾರ್ದು ಅನ್ನೋದೇ ನನ್ನುದ್ದೇಶ. ಹಾಗಾಗಿ ನೀವು ಪ್ರಯತ್ನ ಮಾಡೋದನ್ನ ನಿಲ್ಲಿಸಿದ ಕ್ಷಣ ಅವಳು ಯಾಕೆ ನಿಮ್ಮ ಹಿಂದೆ ಸುತ್ತಾಳೆ? ಅಟೆನ್ಷನ್ಗಿಂತ ಡಿಸ್ಟೆನ್ಸೇ ಅವಳನ್ನ ಯಾಕೆ ಹೆಚ್ಚು ಕಾಡುತ್ತೆ? ಅದಕ್ಕಿಂತ ಮುಖ್ಯವಾಗಿ ಆ ಡಿಸ್ಟೆನ್ಸ್ನ ನೀವು ಹೇಗೆ ಯೂಸ್ ಮಾಡ್ಕೋತೀರ? ಅವಳ ಅಟೆನ್ಷನ್ ಪಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ. ಮತ್ತೆ ಯಾರೂ ಕೂಡ ನಿಮ್ಮಿಂದ ಕಸ್ಕೊಳ್ಳೋಕೆ ಸಾಧ್ಯ ಆಗದೇ ಇರೋ ರೀತಿಯ ಶಕ್ತಿನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ. ಕೊನೆವರೆಗೂ ನನ್ನ ಜೊತೆಲಿರಿ, ಯಾಕಂದರೆ ಈ ಪಾಡ್ಕ್ಯಾಸ್ಟಲ್ಲಿ ಎಲ್ಲದನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಗಮನ ಇಟ್ಟು ಕೇಳಿಸ್ಕೊಂಡ್ರೆ, ಕೊನೆವರೆಗೂ ನನ್ನ ಜೊತೆಲಿದ್ರೆ ನಿಮ್ಮ ಬದಲಾಗಿರೋ ಮೈಂಡ್ಸೆಟ್ ಜೊತೆಲಿ ಆಚೆ ಹೋಗ್ತೀರ. ಮತ್ತೆ ಅದೇನೆ ನಿಮ್ಮನ್ನ ಅದೇ ಪೇನ್ಫುಲ್ ಸೈಕಲಲ್ಲಿ ಮತ್ತೆ ಸಿಕ್ಕಾಕೊಳ್ದೇ ಇರೋ ರೀತಿ ಮಾಡುತ್ತೆ. So let's begin. Number one, she thought you would chase. Bro, ನೀವು ಹಿಂದೆ ಸರಿದಾಗ ಮೇ ಬಿ ಅವಳು ನಿಮಗೆ ಟೆಕ್ಸ್ಟ್ ಮಾಡೋದನ್ನು ನಿಲ್ಲಿಸಿರ್ಬೋದು, ನಿಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರ್ಬೋದು, ಮೇ ಬಿ ಅವಳು ನಿಮಗೆ ನಂಗೆ ಸ್ವಲ್ಪ ಸ್ಪೇಸ್ ಬೇಕು ಅಂತಾನೂ ಕೇಳಿರ್ಬೋದು. ಆದರೆ ನಿಮ್ಮಿಂದ ಅವಳಿಗೆ ಸೈಲೆನ್ಸ್ ಸಿಗುತ್ತೆ ಅಂತ ಅವಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೀವು ಅವಳ ಹಿಂದೆ ನಾಯಿ ಥರ ಹೋಗ್ತೀರಾ ಅನ್ಕೊಂಡಿದ್ಲು. ಯಾಕಂದರೆ let's be real, ಇಲ್ಲಿ ತುಂಬ ಜನ ಮಾಡೋದು ಅದನ್ನೇ.
ತುಂಬ ಜನ ಪ್ಯಾನಿಕ್ ಆಗ್ತಾರೆ, ಅವಳೆಲ್ಲಿ ನನ್ನ ಕೈ ಜಾರು ಹೋಗ್ಬಿಡ್ತಾಳೋ ಅಂತ ಮೇಲೆ ಮೇಲೆ ಮೆಸೇಜ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವ್ರದ್ದೇನೂ ತಪ್ಪಿಲ್ಲ ಅಂದ್ರೂ ಕೂಡ ಕ್ಷಮೆ ಕೇಳ್ತಾರೆ. ಅವಳು ಕೊಡೋ ಚಿಲ್ಲರೆ ಅಟೆನ್ಷನ್ಗೋಸ್ಕರ ಎದುರು ನೋಡ್ತಿರ್ತಾರೆ. ಆದರೆ ಅವಳ ದೃಷ್ಟಿಲಿ ನೀವು ಹಾಗೇ ಮಾಡ್ತೀರಾ ಅಂತ ಅವಳಿಗೆ ಮೊದಲೇ ಗೊತ್ತಿತ್ತು. ಅವಳು ಏನೇ ಮಾಡಿದ್ರು ನೀನು ಅವಳನ್ನ ಹುಡುಕೊಂಡು ಹೋಗೇ ಹೋಗ್ತೀಯಾ ಅಂತ. ಆದರೆ ಇನ್ಮುಂದೆ ಈ ಸ್ಕ್ರಿಪ್ಟ್ನ ಬ್ರೇಕ್ ಮಾಡು. ಬೆನ್ನಟ್ಟೋ ಬದಲು ಹಿಂದೆ ಸರಿ, ಬೇಡ್ಕೊಳ್ಳೋ ಬದಲು ಸುಮ್ಮನೆ ಇರು, ಎಕ್ಸ್ಪ್ಲೇನ್ ಮಾಡೋ ಬದಲು ಸೈಲೆಂಟ್ ಆಗಿರು. ಆ ಸೈಲೆನ್ಸೇ ನಿನ್ನ ಪರವಾಗಿ ಮಾತಾಡುತ್ತೆ. ಆಗ ಅವಳಿಗೆ ಕುತೂಹಲ ಬರುತ್ತೆ, ಅವನು ಯಾಕೆ ನನ್ನ ಹಿಂದೆ ಬರ್ತಿಲ್ಲ, ನಾನೇನಾದರೂ ಅವನ್ನ ತುಂಬ ದೂರ ತಳ್ಬಿಟ್ನ, ಒಂದು ವೇಳೆ ಅವನು ಮೂವ್ ಆನ್ ಹೋಗ್ಬಿಟ್ನಾ ಅಂತ. ಆ ನಿಮ್ಮ ಮೌನ ಇದೆಯಲ್ಲ, ನೀವು ಕಳಿಸೋ ನೂರು ಮೆಸೇಜ್ಗಿಂತ ಹೆಚ್ಚು ಕಾಡುತ್ತೆ. ಯಾಕಂದರೆ ಈಗ ಅವಳಿಗೆ ಗೊತ್ತಿರಲ್ಲ ನೀವೆಲ್ಲಿ ನಿಂತಿದ್ದೀರಾ ಅನ್ನೋದು. ಮತ್ತೆ ಯಾವಾಗ ಒಂದು ಹೆಣ್ಣಿಗೆ ನಾನು ಎಲ್ಲಿದ್ದೀನಿ, ಯಾರ ಜೊತೆ ನಿಂತಿದ್ದೀನಿ ಅನ್ನೋದು ಗೊತ್ತಿರಲ್ವೋ, ಆಗಲೇ ಟೇಬಲ್ ನಿಮ್ಮ ಕಡೆ ಟರ್ನ್ ಆಗುತ್ತೆ. ಹಾಗಾಗಿ ನಿಮ್ಮ ಸೈಲೆನ್ಸ್ ಕೇವಲ ಆಬ್ಸೆನ್ಸ್ ಅಲ್ಲ, ಅದು ಒಂದು ಕನ್ನಡಿ. ಆ ಕನ್ನಡಿ ಅವಳಿಗೆ ಒಂದು ವೇಳೆ ನನಗೆ ಅವನ ಮೇಲಿರೋ ಹಿಡ್ತಾನ ಓವರ್ ಎಸ್ಟಿಮೇಟ್ ಮಾಡಿಬಿಟ್ನ ಅನ್ನೋ ಭಾವನೆ ಮೂಡೋ ರೀತಿ ಮಾಡುತ್ತೆ. ಮತ್ತೆ ಅದು ಅವಳನ್ನು ಅಸಮಾಧಾನಗೊಳಿಸುತ್ತೆ. ಇದನ್ನೇನ್ಪಿಟ್ಕೊಳ್ಳಿ, ಒಬ್ಬ ಪುರುಷ ಸೈಲೆಂಟಾಗಿ ಹೊರಟೋಗ್ಬೇಕು ಅಂತ ಯಾವ ಹೆಣ್ಣು ನಿರೀಕ್ಷೆ ಮಾಡಲ್ಲ. ಅವನು ಬೇಡ್ಕೋಬೇಕು, ವಾದಿಸ್ಬೇಕು, ಕುಸಿಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಆದರೆ ನೀವು ಆ ರೀತಿ ಮಾಡದೇ ಇದ್ದಾಗ ನೀವೆದ್ದು ಕಾಣಿಸ್ತೀರ, ಅವಳ ಸಿಸ್ಟಮ್ನೇ ಡಿಸ್ಟರ್ಬ್ ಮಾಡ್ತೀರ. ಮತ್ತೆ ಆ ಡಿಸ್ಟರ್ಬೇ ಅವಳು ಯಾಕೆ ವಾಪಸ್ ಬಂದ್ಲು ಅನ್ನೋದಕ್ಕೆ ಬೀಜ ಆಗುತ್ತೆ. ಆದರೆ ಅದಲ್ಲಿಗೆ ಮುಗಿಯಲ್ಲ. ಯಾಕಂದರೆ ನೀವು ಚೇಸ್ ಮಾಡೋದನ್ನ ನಿಲ್ಲಿಸಿದ ಕ್ಷಣ ನಿಮ್ಮೊಳಗೆ ಮತ್ತೊಂದು ಬದಲಾವಣೆ ಆಗುತ್ತೆ. Number two, you regained your power. ನಿಮ್ಗೆ ಯಾರೂ ಹೇಳ್ದೇ ಇರೋ ಒಂದು ಸತ್ಯ ಇದೆ ಕೇಳಿ. ನೀವವರನ್ನ ಬೆನ್ನಟ್ಟೋ ಪ್ರತಿ ಸಲ ನಿಮ್ಮ ಪವರ್ನ ಅವಳ ಕೈಗೆ ಹ್ಯಾಂಡ್ ಓವರ್ ಮಾಡ್ತೀರ. ಇದ್ರ ಬಗ್ಗೆ ಯೋಚನೆ ಮಾಡಿ. ನೀವು ನಿರಂತರವಾಗಿ ನಿಮ್ಮನ್ನ ಸಾಬೀತುಪಡಿಸ್ತಿರುವಾಗ, ಅವಳನ್ನ ಗೆಲ್ಲೋಕೆ ನೀವು ನಿರಂತರವಾಗಿ ಪ್ರಯತ್ನ ಪಡ್ತಿರುವಾಗ ನೀವು ಏನು ಹೇಳ್ತಿದ್ದೀರಾ ಗೊತ್ತಾ? ನನ್ನ ಮೌಲ್ಯ ನೀನು ನನ್ನ ಅಕ್ಸೆಪ್ಟ್ ಮಾಡ್ತೀಯಾ ಇಲ್ವಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತ. That's not attractive, that's not masculine. And ಅದಕ್ಕಿನ್ನ worst ಏನು ಗೊತ್ತಾ? ನೀವಲ್ಲ ಅದು. ಆದರೆ ನೀವು ಬೆನ್ನಟ್ಟೋದನ್ನ ನಿಲ್ಲಿಸಿದಾಗ ಆ ಎಲ್ಲ ಪವರ್ನ ವಾಪಸ್ ಪಡ್ಕೋತೀರ. ಸಡನ್ಲಿ ನೀವು ಅವಳ ನಡೆಗಳ ಬಗ್ಗೆ ರಿಯಾಕ್ಟ್ ಮಾಡಲ್ಲ. ನಿಮ್ಮದೇ ಆದ ಚೌಕಟ್ಟಲ್ಲಿ ನೀವು ಇರ್ತೀರ. ನಿಮ್ಮ ಬಗ್ಗೆ ನೀವು ನೆನ್ಪು ಮಾಡ್ಕೋತೀರ.
ನನ್ನ ಮೌಲ್ಯ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನನಗೆ ಅವಳ ವ್ಯಾಲಿಡೇಷನ್ ಅವಶ್ಯಕತೆ ಇಲ್ಲ. ಅಂಡ್ the crazy part ಏನು ಗೊತ್ತಾ? ಯಾವಾಗ ನೀವು ಈ ಬದಲಾವಣೆನ ಫೀಲ್ ಮಾಡ್ತೀರೋ ಆಗ ನಿಮ್ಮ ಎನರ್ಜಿ ಬದಲಾಗತ್ತೆ. ಗಾಬರಿಯಿಂದ ಮೆಸೇಜ್ ಮಾಡೋದನ್ನು ನಿಲ್ಲಿಸ್ತೀರಾ, ಐದೈದು ನಿಮಿಷಕ್ಕೂ ಫೋನ್ ಚೆಕ್ ಮಾಡೋದನ್ನು ನಿಲ್ಲಿಸ್ತೀರಾ. ನಿಮ್ಮ ಗುರಿಗಳು, ನಿಮ್ಮ ಆದ್ಯತೆಗಳು ಮತ್ತೆ ನಿಮ್ಮ ಸ್ವಂತ ಜೀವನದ ಬಗ್ಗೆ ಫೋಕಸ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಆ ಬದಲಾವಣೆ ಇದೆಯಲ್ಲ, it's magnetic. ಯಾಕಂದರೆ ಪವರ್ ಅನ್ನೋದು ಕೂಗಾಡೋದ್ರಿಂದ, ಕಂಟ್ರೋಲ್ ಮಾಡೋದ್ರಿಂದ ಅಥವಾ ಬಾಗೋದ್ರಿಂದ ಬರಲ್ಲ. ರಿಯಲ್ ಪವರ್ ಅಂದರೆ ಶಾಂತತೆ, ಹಿಂಜರಿದೆ ದೂರ ಹೋಗೋ ಸಾಮರ್ಥ್ಯ. ಅವಳದನ್ನು ಫೀಲ್ ಮಾಡಿದಾಗ, ನಿಮ್ಮ ಆಬ್ಸೆನ್ಸ್ನ ಫೀಲ್ ಮಾಡಿದಾಗ, ಫಿಸಿಕಲಿ ಮಾತ್ರ ಅಲ್ಲ, ಎನರ್ಜೆಟಿಕಲಿ ಕೂಡ, ಆಗಲೇ ಅವಳು ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅವಳ ಕೈಯಲ್ಲಿ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗದೇ ಇರೋ ರೀತಿಲಿ. ಇದ್ರ ಬಗ್ಗೆ ಯೋಚನೆ ಮಾಡಿ. ಬಹುಶಃ ಮೊದಲು ನೀವು ಅವಳಿಗೆ ಎದ್ರೂ ಬಿದ್ರೂ ಮೆಸೇಜ್ ಮಾಡ್ತಿದ್ರಿ, ನನ್ನ ಬಗ್ಗೆ ನಿನಗೆ ಕೇರ್ ಇಲ್ವಾ ಅಂತ ಕೇಳ್ತಿದ್ರಿ. ಆದರೆ ಅವಳು ನಿಮ್ಮನ್ನ ಇಗ್ನೋರ್ ಮಾಡಿದ್ಲು. ಅದು ನಿಮಗೆ ಪವರ್ಲೆಸ್ ಅನ್ನೋ ರೀತಿ ಫೀಲ್ ಆಗಿತ್ತು, ಸರಿ ತಾನೆ? ಈಗ ಅದ್ರ ವಿರುದ್ಧವಾಗಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವಳು ಸೈಲೆಂಟ್ ಆಗ್ತಾಳೆ, ಆದರೆ ನೀವೇನೂ ರಿಯಾಕ್ಟ್ ಮಾಡಲ್ಲ. ನೀವು ನಿಮ್ಮ ಲೈಫ್ ಬಗ್ಗೆ ತಲೆ ಕೆಡಿಸ್ಕೋತಿದ್ದೀರ, ಇಂಪ್ರೂವ್ ಆಗ್ತಾ ಇದ್ದೀರಾ, ಯಾವ ಬಾಧೆನೂ ನಿಮ್ಮನ್ನ ಬಾಧಿಸ್ತಿಲ್ಲ. ಒಂದು ವಾರ ಕಳೆದ್ಮೇಲೆ ಅವಳಿಂದ ನಿಮಗೆ ಮೆಸೇಜ್ ಬರುತ್ತೆ, ಹಾಯ್, ಹೇಗಿದೆಯಾ? ಅದು ಕೋಇನ್ಸಿಡೆನ್ಸ್ ಅಲ್ಲ, ಅದು ಅವಳ ಕುತೂಹಲವನ್ನ ಮತ್ತೆ ನಿಮ್ಮ ಕಡೆ ಎಳೆಯೋ ಅಂತ ನೀವು ಮರಳಿ ಪಡೆದ ಪವರ್. ಆದರೆ ಅದು ಆ ಪವರ್ಗೆ ನಿಲ್ಲಲ್ಲ. ಯಾಕಂದರೆ ನೀವು ಬೆನ್ನಟ್ಟೋದನ್ನು ನಿಲ್ಲಿಸಿದಾಗ ನೀವು ನಿಮ್ಮ ಶಕ್ತಿನ ಮರಳಿ ಪಡೆಯೋದು ಮಾತ್ರ ಅಲ್ಲ, ನೀವು ನಿಮ್ಮ ನಿಗೂಢತೆನ ಕೂಡ ಮರಳಿ ಪಡಿತೀರ. Number three, you became the challenge again. ನಿಮ್ಗೊಂದು ಸತ್ಯ ಹೇಳ, ಈಸಿಯಾಗಿ ಸಿಗುವಂಥ ವಿಷಯಗಳಿಗೆ ಹೆಣ್ಮಕ್ಳು ಯಾವತ್ತಿಗೂ ಹಂಬಲಿಸಲ್ಲ. ಆ ಹಂಬಲನ ಅವರು ಸಹಿಸ್ಕೋಬೋದು, ಅವ್ರ ಸುತ್ತಾನೂ ಇಟ್ಕೋಬೋದು, ಆದರೆ ಅವ್ರದ್ರ ಹಿಂದೆ ಹೋಗಲ್ಲ. ಒಂದು ವಿಷಯ ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ, ಇಲ್ಲಿ ತುಂಬ ಜನ ಅವಳಿಗೆ ಚಾಲೆಂಜಸ್ ಕೊಡೋದನ್ನ ಬಹಳ ಬೇಗನೆ ನಿಲ್ಲಿಸ್ಬಿಡ್ತಾರೆ. ಆರಂಭದಲ್ಲಿ ನಿಮಗೆ ಒಂದು ನಿಗೂಢತೆ ಇತ್ತು, ನಿಮಗೆ ಒಂದು ಜೀವನ ಇತ್ತು, ನಿಮಗೆ ಆ ಅರ್ಹತೆ ಇತ್ತು. ನೀನು ಏನು ಮಾಡ್ತಿದೀಯಾ ಅಂತ ಅವಳು ಯೋಚನೆ ಮಾಡ್ತಾ ಕೂರ್ಬೇಕಿತ್ತು. ಆದರೆ ನೀವು ಒಂದು ಸಲ ಕಂಫರ್ಟಬಲ್ ಆಗಿಬಿಟ್ರೆ ಮೇ ಬಿ ನೀವು ತುಂಬ ಅವೈಲೇಬಲ್ ಆಗಿಬಿಡ್ತೀರಾ, ತುಂಬ ಪ್ರಿಡಿಕ್ಟಬಲ್ ಆಗಿಬಿಡ್ತೀರಾ, ತುಂಬ ಈಸಿಯಾಗಿ ಸಿಗೋ ಅಂಥ ವ್ಯಕ್ತಿ ಆಗ್ಬಿಡ್ತೀರ. ಆ್ಯಂಡ್ ಪ್ರಾಬ್ಲಮ್ ಇರೋದು ಇಲ್ಲೇ, ಈ ಮನುಷ್ಯನ ಮನಸ್ಸಿದೆಯಲ್ಲ, ಅದು ಕೆಲಸ ಮಾಡದೆ ಬಿಟ್ಟಿ ಸಿಗುವಂಥ ವಸ್ತುಗಳಿಗೆ ಗೌರವ ಕೊಡಲ್ಲ. ಹಾಗಾಗಿ ನೀವು ಅವಳನ್ನ ಸ್ವಲ್ಪ ದೂರ ಇಟ್ಟಾಗ ಏನಾಗತ್ತೆ?
ಆ ಚಾಲೆಂಜ್ನ ನೀವು ಮತ್ತೆ ಬಡ್ದೆಬ್ಬಿಸ್ತೀರಾ? ಅವಳು ಫಸ್ಟ್ ಟೈಮ್ ನೋಡಿದ್ಲಲ್ಲ ಆ ವ್ಯಕ್ತಿನ ಅವಳಿಗೆ ಮತ್ತೆ ನೆನ್ಪು ಮಾಡ್ತೀರಾ? ಅವಳ ಕೈಯಲ್ಲಿ ಗುರ್ತಿಸೋಕಾಗದೇ ಇರೋ ವ್ಯಕ್ತಿ, ಅರ್ಥ ಮಾಡ್ಕೊಳ್ಳೋಕ್ಕೆ ಅವಳು ಒಲವು ತೋರಿಸೋವಂಥ ವ್ಯಕ್ತಿ. ಸಡನ್ಲಿ ಅವಳು ಇನ್ಮುಂದೆ ನಿಮ್ಮನ್ನ ಬಂಧಿಸೋಕಾಗಲ್ಲ. ಸಡನ್ಲಿ ಅವಳು ಕಳಿಸೋ ಪ್ರತಿ ಮೆಸೇಜ್ಗೂ ತಕ್ಷಣನೇ ರಿಪ್ಲೈ ಮಾಡಲ್ಲ. And suddenly you are not predictable and challenges are addictive. ಇದ್ರ ಬಗ್ಗೆ ಯೋಚನೆ ಮಾಡಿ. ಎಲ್ಲ ಗ್ರೇಟ್ ಸ್ಟೋರೀಸಲ್ಲೂ, ಪ್ರತಿಯೊಂದು ರೊಮ್ಯಾನ್ಸಲ್ಲೂ ಯಾವಾಗಲೂ ಅಲ್ಲೇ ಇದ್ದವನ ಬಗ್ಗೆ, ಯಾವಾಗಲೂ ಕಾಯ್ತಾ ಕೂತಿದ್ದ ವ್ಯಕ್ತಿ ಬಗ್ಗೆ ಮಾತಾಡಲ್ಲ. ಕುತೂಹಲ ಕೆರಳಿಸಿದವನ ಬಗ್ಗೆ, ಕಲ್ಪನೆ ಬೆಳೆಸಿದವನ ಬಗ್ಗೆ ಮಾತ್ರ ಮಾತಾಡ್ತಾರೆ. ಅದಕ್ಕಾಗಿಯೇ ದೂರ ಕೆಲಸ ಮಾಡುತ್ತೆ. ಯಾಕಂದರೆ ಅದು ನಿಮ್ಮನ್ನ ಯಾವಾಗಲೂ ಅವೈಲೇಬಲ್ ಇರೋರ ಕ್ಯಾಟಗರಿಯಿಂದ ತೆಗೆದು ಅಪರೂಪ ಮತ್ತೆ ಅಮೂಲ್ಯವಾದ ಕ್ಯಾಟಗರಿ ಒಳಗಡೆ ಸೇರಿಸುತ್ತೆ. ಆಗ ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ, ನಾನು ಅವನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ನಾ, ನಾನು ಅಂದುಕೊಂಡಿದ್ದಕ್ಕಿಂತ ದೊಡ್ಡ ವ್ಯಕ್ತಿನ ನಾನು ಕಳ್ಕೊಂಡ್ಬಿಟ್ನಾ ಅಂತ. ಆ್ಯಂಡ್ ಟ್ರಸ್ಟ್ ಮೀ, ಈ ಪ್ರಶ್ನೆಗಳು ಅವಳನ್ನ ರಾತ್ರಿ ಇಡೀ ಮಲ್ಗೋಗ್ಬಿಡಲ್ಲ. Number four, when you start to improve on yourself. ಪ್ರತಿಯೊಂದು ನಿಜ ಆಗೋದು ಇಲ್ಲೇ. ಯಾಕಂದರೆ ಹೌದು, ನೀವು ಅವಳಿಗೆ ಡಿಸ್ಟೆನ್ಸ್ ಕೊಟ್ಟಾಗ ಅವಳು ಮತ್ತೆ ವಾಪಸ್ ಬರ್ಬೋದು. ಆದರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಏನು ಅಂದರೆ, ಆ ಅಂತರದ ಸಮಯದಲ್ಲಿ ನೀವೇನು ಮಾಡ್ತೀರಾ? ಅವಳ ಮೆಸೇಜ್ಗೋಸ್ಕರ ಕಾಯ್ತಾ ಕೂತ್ಕೋತೀರಾ? ಅವಳು ವಾಪಸ್ ಬರ್ತಾಳೆ ಅಂತ ಅವಳ ಕಾಲ್ಗೋಸ್ಕರ ಫೋನ್ ಮುಂದೆ ನಿರೀಕ್ಷೆ ಇಟ್ಕೊಂಡು ಕೂತ್ಕೋತೀರ? ಇಲ್ಲ ಅದೇ ಸಮಯನ ನೀವು ಉದ್ಧಾರ ಆಗೋಕೆ ಬಳಸ್ತೀರ? ಯಾಕಂದರೆ ಇದು ಅಲ್ಲೇ ಸ್ಟಕ್ ಆಗಿರೋರು ಮತ್ತೆ ಬೆಳೆದು ನಿಲ್ಲೋರ ಮಧ್ಯೆ ಇರೋ ವ್ಯತ್ಯಾಸದ ಮಾತು. ನೀವು ಅವಳಿಗೆ ಅಂತರ ಕೊಡೋದು ಕೇವಲ ಅವಳು ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋ ರೀತಿ ಮಾಡೋದಕ್ಕೋಸ್ಕರ ಮಾತ್ರ ಅಲ್ಲ, ನೀವು ಯಾರು ಅಂತ ಮತ್ತೆ ನಿಮಗೆ ನೆನಪು ಮಾಡೋದಕ್ಕೋಸ್ಕರ. ಜಿಮ್ಗೆ ಹೋಗಿ ನಿಮ್ಮ ಕರಿಯರ್ ಬಿಲ್ಡ್ ಮಾಡ್ಕೊಳ್ಳಿ. ನೀವು ಅವಳನ್ನ ಬೆನ್ನಟ್ಟಿದ್ದಕ್ಕಿಂತ ಕಠಿಣವಾಗಿ ನಿಮ್ಮ ಗುರಿಗಳನ್ನು ಬೆನ್ನಟ್ಟಿ ಒಳ್ಳೆ ಜನಗಳ ಜೊತೆ ಬೆರೀರಿ. ಫೈನಾನ್ಷಿಯಲ್ ಕಂಡೀಷನ್ನ ಬೆಟರ್ ಮಾಡ್ಕೊಳ್ಳಿ, ಪರ್ಪಸ್ಗೋಸ್ಕರ ಕೆಲಸ ಮಾಡಿ. ಯಾಕಂದರೆ ಅವಳು ವಾಪಸ್ ಬಂದಾಗ ಬಂದೇ ಬರ್ತಾಳೆ. ಬಂದು ನೋಡಿದಾಗ ಅವಳು ಹಿಂದೆ ಬಿಟ್ಟೋಗಿದ್ಲಲ್ಲ, ನೀವು ಅದೇ ವ್ಯಕ್ತಿಯಾಗಿ ಕಾಣಿಸ್ಕೋಬಾರ್ದು. ಕಂಪ್ಲೀಟ್ಲಿ ಬದಲಾಗಿರೋ ವ್ಯಕ್ತಿಯಾಗಿ ಕಾಣಿಸ್ಕೋಬೇಕು. ಅವಳು ಅನ್ಕೊಂಡಿದ್ಲು ನೀವು ಬೆನ್ನಡ್ತೀರಾ ಅಂತ, ಆದರೆ ನೀವು ಹಾಗೆ ಮಾಡಲಿಲ್ಲ. ಅವಳು ಅನ್ಕೊಂಡಿದ್ಲು ನೀವು ಕುಸ್ತು ಬೀಳ್ತೀರಾ ಅಂತ, ಆದರೆ ನೀವು ಎದ್ದು ನಿಂತ್ರಿ. ಅವಳು ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ ಅನ್ಕೊಂಡಿದ್ಲು, ಆದರೆ ಈಗ ಅವಳು ಊಹೆನೂ ಮಾಡೋಕೆ ಸಾಧ್ಯ ಆಗದೇ ಇರುವಂಥ ವ್ಯಕ್ತಿಯಾಗಿ ಬೆಳೆದಿದ್ದೀರ. ಅವಳು ಇರ್ತಾಳೋ ಹೋಗ್ತಾಳೋ ಅಥವಾ ಲೈಫ್ ಲಾಂಗ್ ರಿಗ್ರೆಟ್ ಆಗ್ತಾಳೋ ಅದು ಅವಳಿಗೆ ಬಿಟ್ಟಿದ್ದು. ಆದರೆ ನೀವು you are stronger, sharper, more grounded.
ಅವಳು ವಾಪಸ್ ಬರೋ ರೀತಿ ಮಾಡಿದ್ದ ಡಿಸ್ಟೆನ್ಸ್ ಅಲ್ಲ, ಆದರೆ ಅವಳ ಅವಶ್ಯಕತೆ ಇಲ್ಲದೇ ಇರೋ ಪುರುಷನಾಗಿ ಮಾಡಿರೋ ಡಿಸ್ಟೆನ್ಸ್. ಆದರೆ ಅದನ್ನೇ ನಿಮ್ ಗುರಿ ಮಾಡ್ಕೋಬೇಡಿ. ಅವಳು ವಾಪಸ್ ಬರ್ತಾಳೋ ಇಲ್ವೋ ಅನ್ನೋದನ್ನು ಕೂಡ ಗಮನಿಸದೇ ಇರೋ ಪುರುಷನಾಗೋದೆ ನಿಮ್ ಗುರಿ ಆಗಬೇಕು. ಯಾಕಂದ್ರೆ ನೀವಲ್ಲಿಗೆ ರೀಚ್ ಆದ ನಂತರ, ನಿಮ್ಮ ಚೌಕಟ್ಟಿನಲ್ಲಿ ನೀವು ಸಂಪೂರ್ಣವಾಗಿ ನಿಂತ ನಂತರ, ಪ್ರತಿದಿನ ಇಂಪ್ರೂವ್ ಆದ ನಂತರ, ಆಗ್ಲೇ ನೀವು ರಿಲೇಶನ್ಶಿಪ್ಪಲ್ಲಿ ಡಿಫೆನ್ಸ್ ಗೇಮ್ ಆಡೋದನ್ನು ನಿಲ್ಲಿಸ್ತೀರಾ, ಆಗ್ಲೇ ನೀವು ರಿಯಾಕ್ಟ್ ಮಾಡೋದನ್ನು ನಿಲ್ಲಿಸ್ತೀರಾ, ಆಗ್ಲೇ ನೀವು ಸ್ಟ್ರೆಂತ್ ಆಗಿರೋ ಪ್ಲೇಸಲ್ಲಿ ಬದುಕ್ತೀರ. ಮತ್ತೆ ವಿಪರ್ಯಾಸ ಏನಂದ್ರೆ, ಆವಾಗ್ಲೇನೆ ಅವರು ಮತ್ತೆ ವಾಪಸ್ ಬರೋದು. ಆದರೆ ಆಗ ನಿಮ್ಮ ಕಡೆ ತುಂಬ ಆಪ್ಷನ್ಸ್ ಇರ್ತವೆ, ನಿಮ್ಮ ಹತ್ರ ಪರ್ಪಸ್ ಇರುತ್ತೆ, ಮತ್ತೆ ನಿಮಗೆ ಅರ್ಥ ಆಗಿರುತ್ತೆ ಅವಳು ಕೇವಲ ಒಂದು ಚಾಪ್ಟರ್ ಅಷ್ಟೇ, ಇಡೀ ಪುಸ್ತಕ ಅಲ್ಲ ಅನ್ನೋದು. ಹಾಗಾಗಿ ಬ್ರೋ, ಸ್ಟೇ ಶಾರ್ಪ್. ಅಂಡ್ ನೀವು ಕೊಡೋ ಅಂತರನ ಅವಳಿಗೋಸ್ಕರ ಕಾಯೋದಕ್ಕೆ ಯೂಸ್ ಮಾಡಬೇಡಿ, ನಿಮ್ಮನ್ನು ನೀವು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡಿ.